ಕಾಂಗ್ರೆಸ್ ಮುಖಂಡರಾದ ಶ್ರೀ ಕೆ ವಿ ಗೌತಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಿ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಿದರು. ಬುಲೆಟ್ ನಾರಾಯಣಸ್ವಾಮಿ, ಮಾಜಿ ಯುವ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಮಾಜಿ ನಗರಸಭಾ ಸದಸ್ಯರು, ಮುಳಬಾಗಿಲು. ಬುಲೆಟ್ ನಾರಾಯಣಸ್ವಾಮಿ ಅವರು ಎಲ್ಲಾ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಹೇಳಿ, ಕಾಂಗ್ರೆಸ್ ಮುಖಂಡರಾದ ಕೆ ವಿ ಗೌತಮ್ ಅವರು ಮುಂದಿನ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ ಎಂದು ಹೇಳಿದರು.
ಭವಿಷ್ಯದ ಆಶಾ ಕಿರಣ.
ಗೌತಮ್ ಅಣ್ಣನ್ಗೆ ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ ಇಂದಿರಾ ಗಾಂಧಿ ಕೆ ರಾಜೀವ್ ಗಾಂಧಿ ಕೆ ಸೋನಿಯಾ ಗಾಂಧಿ ಕೆ ಪ್ರಿಯಾಂಕಾ ಗಾಂಧಿ ಕೆ ಮಲ್ಲಿಕಾರ್ಜುನ ಖರ್ಗೆ ಜಿ ಕೆ ಗೌತಮ್ ಅಣ್ಣಗೆ ಗೌತಮ್ ಅಣ್ಣಕ್ಕೆ ಜೈ ಗೌತಮ್ ಅಣ್ಣ. ಮುಂದಿನ ಎಂ ಪಿ ಗೌತಮ್ ಅಣ್ಣ.
ಭವಿಷ್ಯದ ಆಶಾ ಕಿರಣ, ನಮ್ಮೆಲ್ಲರ ಕೋಲಾರ ಜಿಲ್ಲೆಯ ಮುಂದಿನ ಲೋ- ಲೋಕಸಭಾ ಸದಸ್ಯರ ಸೂರ್ಯ ಪೂರ್ವ ದಿಕ್ಕಿಗೆ ಹುಟ್ಟೋದು ಎಷ್ಟು ಸತ್ಯನೋ, ಕೋಲಾರ ಜಿಲ್ಲೆಗೆ ಭವಿಷ್ಯದಲ್ಲಿ ಗೌತಮ್ ಅಣ್ಣವರು ಲೋಕಸಭಾ ಸದಸ್ಯರಾಗೋದು ಅಷ್ಟೇ ಸತ್ಯ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಹೊಸ ವರ್ಷದ ಶುಭಾಶಯಗಳು ಹಾಗೂ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಜನನಾಯಕ. ಆತ್ಮೀಯರೇ,
ಗೌತಮ್ ಅಣ್ಣಗೆ, ಗೌತಮ್ ಅಣ್ಣಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ.
ಆತ್ಮೀಯರೇ, ಲ- ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಮತ ಬಾಂಧವರಿಗೆಲ್ಲ ಈ ಸಮಯದಲ್ಲಿ ವಿಶೇಷವಾಗಿ ಶುಭ ವಂದನೆಯನ್ನು ತಿಳಿಸ್ತೇವೆ. ಕಾರಣ ಏನಂದ್ರೆ, ಇವತ್ತು ಜನವರಿ ಫಸ್ಟ್ ಮತ್ತು ಗೌತಮ್ ಅಣ್ಣರ ಬರ್ತ್ಡೇ ಕೂಡ ಇವತ್ತಿದೆ. ಇದು ತುಂಬಾ ಸಂತೋಷ ವಿಷಯ. ಗೌತಮ್ ಅಣ್ಣವರು ನಮ್ಮ ಕೋಲಾರ ಜಿಲ್ಲೆಗೆ ಸ್ವಲ್ಪ ಅಂತರದ ಸಮಯದಲ್ಲಿ ಬಂದರು, ಚುನಾವಣೆ ಎದುರಿಸಿದ್ರು. ಸುಮಾರು ಆರು ಲಕ್ಷ ನಲವತ್ತು ಸಾವಿರ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಆದ್ರೆ ಗೌತಮ್ ಅಣ್ಣವರು ಮುಂದಿನ ಭವಿಷ್ಯದ ನಮ್ಮ ನಾಯಕರು. ಗೌತಮ್ ಅಣ್ಣವರು ಮುಂದಿನ ಚುನಾವಣೆ ಗೆಲ್ತಾರೆ, ಇಲ್ಲಿ ಎಂ ಪಿ ಆಗ್ತಾರೆ, ನಮ್ಮ ಜನಪ್ರತಿನಿಧಿಯಾಗಿ ಅವ್ರು ಇರ್ತಾರೆ ಅಂತ ಹೇಳಿ ಇವತ್ತೆಲ್ಲ ಯಾವ್ದೋ ಸಂಘ ಸಂಸ್ಥೆ ಇರ್ಬೋದು, ಜನ ಇವ್ರು ಇರ್ಬೋದು, ಇವತ್ತಿನ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ರಿಗೂ ಶುಭ ವಂದನೆಯನ್ನು ತಿಳಿಸ್ತೇವೆ.
ಸಹೋದರ ಗೌತಮ್ರವರಿಗೆ ಜನ್ಮದಿನ ಶುಭಾಶಯಗಳೊಂದಿಗೆ ಹೊಸ ವರ್ಷದ ಶುಭಾಶಯಗಳು ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಭವಿಷ್ಯದ ಆಶಾ ಜ್ಯೋತಿ ಸಹೋದರ ಗೌತಮ್ರವರು ನೂರು ವರ್ಷ ಸುಖ ಸಂತೋಷದಿಂದ ಬಾಳಲಿ ಎಂದು ಈ ಸಂದರ್ಭದಲ್ಲಿ ಆಶಿಸುತ್ತೇನೆ.
ಕಳೆದುಕೊಂಡ ಕಡೆನೇ ಹುಡುಕಿಕೊಳ್ಳಬೇಕೆಂಬ ಸಿದ್ಧಾಂತದಂತೆ ಜಿಲ್ಲೆಯ ಅಸಂಖ್ಯಾತ ಅಭಿಮಾನಿಗಳ ವಿಶ್ವಾಸ ತಮ್ಮ ಮೇಲಿದೆ. ಕೋಲಾರ ಜಿಲ್ಲೆಯ ಭವಿಷ್ಯದ ಲೋಕಸಭಾ ಸದಸ್ಯರಾಗುವುದು ಪೂರ್ವ ಸೂರ್ಯ ದಿಕ್ಕಿನಲ್ಲಿ ಹುಟ್ಟುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಎಂದು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅವರ ಸೇವಾ ಮನೋಭಾವನೆಗೆ ಖಂಡಿತವಾಗಿಯೂ ಪ್ರತಿಫಲ ಇದ್ದೇ ಇರ್ತದೆ. ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಲು ಅವರು ಕೆ ಪಿ ಸಿ ಸಿಯಿಂದ ಎ ಐ ಸಿ ಸಿವರೆಗೂ ಅವರ ಶ್ರಮ ಏನಿದೆ ಆ ಶ್ರಮ ಯಾವತ್ತೂ ವೃಥಾ ಆಗೋದಿಲ್ಲ. ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಬುಲೆಟ್ ನಾಲ್ಕ ಮಂದ್ಕೆ
ಜಿಲ್ಲೆಯ ನಾನು ಅವ್ರಿಗೆ ಕ ನಮ್ಮ ಗೌತಮ್ ಅವ್ರಿಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರ ಆಶೋತ್ತರಗಳಿಗೆ ಸ್ಪಂದಿಸುತ್ತಾ ಪಕ್ಷವನ್ನು ಸಂಘಟಿಸಲಿ ಎಂದು ಈ ಸಂದರ್ಭದಲ್ಲಿ ನಾನು ಆಶಿಸುತ್ತೇನೆ. ದೇವರ ಆಶೀರ್ವಾದ ಅವರ ಮೇಲಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಅವರಿಗೆ ಆಯುರ್, ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು ಅವರನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಟಿ ಪಿ ಜೆಡ್ ಪಿದು ಇವಾಗ ಎಲೆಕ್ಷನ್ ಅನೌನ್ಸ್ ಆಗ್ತದಲ್ಲ ಸರ್ ಹತ್ತಿರದಲ್ಲಿ,
ಫೆಬ್ರವರಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ.
ಮಾರ್ಚಲ್ಲಿ ಅನೌನ್ಸ್.
ಫೆಬ್ರವರಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಫೆಬ್ರವರಿಯಲ್ಲಿ ಮಾಡ್ತೀನಿ ಅಂತ.
ಅದು ಅದಕ್ಕೆ ಗೌತಮ್ ಸರ್ ಏನಾದರೂ ಇಲ್ಲಿ ಇದೆ ಈ ಕಡೆ ಬರೋ ಬರೋಂಥ ಸಾಧ್ಯತೆ?
ಖಂಡಿತ ಅವರಿದ್ದೇ ಇದ್ದಾರಲ್ಲ ಆವತ್ತಿಂದಾನು.
ಹ್ಞೂ.
ಏನು ಅವರು ಸೋತು ಅವರೇನು ಹೋಗಿ ಬೆಂಗಳೂರು ಸೇರಿಲ್ಲ. ಅವರು ಅವರು ಬೆಂಗಳೂರವರೇ ಇರ್ಬೋದು, ಆದರೆ ಈ ಜಿಲ್ಲೆಯಲ್ಲಿ ಅವರಿಗೆ ಅವಿನಾಭಾವ ಸಂಬಂಧ ಇದೆ. ಈ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ತಾಲೂಕುಗಳಲ್ಲೂ ಅವರಿಗೆ ಅವಿನಾಭಾವ ಸಂಬಂಧ ಇದೆ. ಶ್ರೀನಿವಾಸಪುರಕ್ಕೆ ಅವರ ಸಿಸ್ಟರ್ನ ಕೊಟ್ಟಿದ್ದಾರೆ. ಮುಳುಬಾಗಲ್ಗೂ ಮುಳುಬಾಗಲ್ಗೂ ಅವ್ರಿಗೂ ಅವಿನಾಭಾವ ಸಂಬಂಧ ಇದೆ. ನಾವೆಲ್ಲ ಅವ್ರ ರಿಲೇಟಿವ್ಸು ಮುಳುಬಾಗಲಲ್ಲಿ.
ಡಿಸ್ಟಿಕ್.
ಅವರೇ ಹೇಳಿದ್ದಾರೆ ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ, ನಾನು ಈ ಜಿಲ್ಲೆಗೇನು ಹೊಸಬನಲ್ಲ, ನಾನು ಈ ಜಿಲ್ಲೆಗೆ ಚಿರಪರಿಚಿತನು, ನಮ್ಮ ನೆಂಟರಿದ್ದಾರೆ ಈ ಜಿಲ್ಲೆಯಲ್ಲಿ ಅಂತ ಅವರೇ ಹೇಳಿದಾರಲ್ಲ. ನನ್ನ ಒಂದೇ ಒಂದು ಗುರಿ ಏನು ಅಂತಂದರೆ, ಮೂವತ್ತು ವರ್ಷಗಳ ಕಾಲ ಕೆ ಎಚ್ ಮುನಿಯಪ್ಪನವರಿಗೆ ಅನುಯಾಯಿಯಾಗಿ ಕೆ ಎಚ್ ಮುನಿಯಪ್ಪನವರ ಚುನಾವಣೆಗಳಲ್ಲಿ ಅವರಿಗೆ ದುಡಿದಿದ್ದೇನೆ. ಇನ್ನೂ ಒಂದು ಹತ್ತು ವರ್ಷಗಳ ಕಾಲ ಗೌತಮ್ ಅವ್ರಿಗೂ ದುಡಿಯೋಣ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದೇನೆ. ಅವರು ಸೋತಿದ್ದಾರೆ, ಸೋತ ಅವರೇನು ಬೆಂಗಳೂರು ಸೇರಿಲ್ಲ. ಇಲ್ಲಿನ ಎಲ್ಲ ಈ ಜಿಲ್ಲೆಯ ಕೋಲಾರ ಜಿಲ್ಲೆಯ ಎಲ್ಲ ಕಾರ್ಯಕ್ರಮಗಳಿಗೂ ಯಾವುದೇ ಕಟ್ಟಕಡೆಯ ಕಾರ್ಯಕರ್ತನ ಕರೆದ್ರೂ ಅವ್ರು ಬಂದು ಇಲ್ಲಿ ಸ್ಪಂದಿಸ್ತಾರೆ. ಆ ಕಾರ್ಯಕ್ರಮಕ್ಕೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ನಾನೂ ಈ ಹಿಂದೆ ಕರೆದಿದ್ದೆ, ಗಂಗಜಾತ್ರೆ ಒಂದು ಮಾಡಿದ್ವಿ, ಆ ಗಂಗಜಾತ್ರೆಗೆ ಕರೆದಿದ್ದೆ, ಬಂದಿದ್ದರು, ಗಂಗಜಾತ್ರೆಗೆ ಬಂದಿದ್ದರು, ಪಾಲ್ಗೊಂಡಿದ್ದರು.
ಹೌದೌದು,
ಈ ಇಲ್ಲಿ ಮದುವೆಗಳು ಏನು ಇವಾಗ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಯಾರು ಮದುವೆಗಳಾದ್ರೂ ಅವರಿಗೆ ಆಹ್ವಾನ ಪತ್ರಿಕೆ ತಲುಪಬೇಕಷ್ಟೇ.
ಚಿಕ್ಕ ಚಿಕ್ಕ ಫಂಕ್ಷನ್ಗಳು ಬಂದಿದ್ದಾರೆ.
ಆಹ್ವಾನ ಪತ್ರಿಕೆ ಅವ್ರಿಗೆ ತಲುಪಿಬಿಟ್ರೆ ಅವರು ಖಂಡಿತ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಈ ಜಿಲ್ಲೆಯ ಕಟ್ಟ ಕಡೆಯ ಕಾರ್ಯಕರ್ತನಿಗೂ ಅವರು ಸ್ಪಂದಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಜಿಲ್ಲೆಯನ್ನು ಬಿಡೋದಿಲ್ಲ. ಅವರು ನಮ್ಮ ಆಶಾ ಜ್ಯೋತಿಯಾಗಿದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆ ಏನು ಬರ್ತದೆ, ಆ ಚುನಾವಣೆಯಲ್ಲಿ ಅವರು ಗೆದ್ದೇ ಗೆಲ್ತಾರೆ, ಕೇಂದ್ರದಲ್ಲಿ ಸಂಸದರಾಗ್ತಾರೆ, ಸಚಿವರು ಆಗ್ತಾರೆ.
ಇದು ನಿಜಾನೇ.
ಕಾಂಗ್ರೆಸ್ ಪಕ್ಷವನ್ನು ಕಾಂಗ್ರೆಸ್ ಪಕ್ಷದ ಕಟ್ಟಕಡೆಯ ಕಾರ್ಯಕರ್ತನಿಗೂ ಅವರು ನ್ಯಾಯ ಒದಗಿಸ್ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಯಾಕೆ ಅಂತಂದರೆ ಅವರು ಈಗಾಗಲೇ K P C C A I C ಸಿಯಲ್ಲಿ ಅವರು ಅವ್ರ ಸಂಘಟನೆ, ಅವರ ಅವರು ಯಾವ ಥರ ಸಂಘಟನೆ ಮಾಡ್ತಾರೆ ಅನ್ನೋದು ಆ ಹೈಕಮಾಂಡ್ಗೆ, ಕೆ ಪಿ ಸಿ ಸಿಗೆ, ಎ ಐ ಸಿ ಸಿಗೆ ಗೊತ್ತಾಗೇ ಅವರು ಅವರನ್ನು ಇಲ್ಲಿನ ಮೊನ್ನೆ ಲೋಕಸಭಾ ಚುನಾವಣೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸ ಲೋಕಸಭಾ ಚುನಾವಣೆಗೆ ಅವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡಿರೋದು. ಅವರ ಸಂಘಟನೆಯ ಚಾತುರ್ಯ ಕಾಂಗ್ರೆಸ್ ಹೈಕಮಾಂಡ್ ಗೊತ್ತಿದೆ, ಅದಕ್ಕೋಸ್ಕರನೇ ಅವ್ರನ್ನ ಅಭ್ಯರ್ಥಿಯನ್ನು ಮಾಡಿರೋದು. ನನಗೆ ವಿಶ್ವಾಸ ಇದೆ, ಯಾವುದೇ ಕಾರಣಕ್ಕೂ ಅವರು ಇಲ್ಲಿ ಸೋತಿರ್ಬೋದು, ಆದ್ರೂ ಆರೂವರೆ ಲಕ್ಷ ಮತ ಬಂದಿದೆ ಅವ್ರಿಗೆ. ಈ ಹಿಂದೆ ಸೋತಿರ್ತಕ್ಕಂಥ ಅಭ್ಯರ್ಥಿಗೂ ಲಾಸ್ಟ್ ಟೈಮ್ ಏನು ಸೋತಿದ್ರು ಇಲ್ಲಿ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ, ಅವ್ರಿಗಿನ್ನೂ ಹೆಚ್ಚಿನ ಮ ಹೆಚ್ಚಿಗೆ ಮತ ಬಂದಿದೆ ಇಲ್ಲಿ ಇಲ್ಲಿ ಅದು ಅದರ ಅರ್ಥ ಏನು ಅಂತಂದರೆ, ಅಪಾರವಾದಂಥ ಕಾರ್ಯಕರ್ತರ ಪಡೆ ಇವರು ಇನ್ನು ಇವರ ಬೆನ್ನಿಗೆ ನಿಂತಿದೆ.
ಗೌತಮ್ ಅವರು.
ಅದಕ್ಕೆ ಆರೂವರೆ ಲಕ್ಷ ಮತದಾರರು ಇವ್ರನ್ನ ಆಶೀರ್ವದಿಸಿದ್ದಾರೆ.
ಅವರು ಹೇಳ್ತಾರೆ ಇವಾಗ ಯಾವುದೇ ಕಾರಣಕ್ಕೂ ನಾನು ಜಿಲ್ಲೆಯನ್ನು ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ ಅಂತೇಳಿ ಈಗಾಗಲೇ ಕೋಲಾರಲ್ಲಿ ಬೈರೇಗೌಡ ಬೈರೇಗೌಡ ನಗರದಲ್ಲಿ ಮನೆ ಮಾಡಿದ್ದಾರೆ. ಕಾರ್ಯಕರ್ತರಿಗೆ ಸಿಗ್ತಾ ಇದ್ದಾರೆ, ಕಾರ್ಯಕರ್ತರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಸಂಸದರು ಇಲ್ಲದೆ ಇದ್ರೂ ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ನಮ್ಮ ಪಕ್ಷದ ಸಂಸದರು ಇಲ್ಲದೆ ಇದ್ರೂ ಅವರು ಇಲ್ಲ ನಾನಿದ್ದೀನಿ ಅಂತೇಳಿ ಬಂದು ಇಲ್ಲಿ ಸ್ಪಂದಿಸ್ತಾ ಇದ್ದಾರೆ, ಕಾರ್ಯಕರ್ತರಿಗೆ ಸ್ಪಂದಿಸ್ತಾ ಇದ್ದಾರೆ. ಅವರೇ ನಮ್ಮ ಆಶಾ ಜ್ಯೋತಿ. ಮುಂದೆ ಅವರು ಕೋಲಾರ ಜಿಲ್ಲೆಯಲ್ಲಿ ಈ ಪಕ್ಷವನ್ನು ಸಂಘಟಿಸ್ತಾರೆ, ಮತ್ತೆ ಪಕ್ಷವನ್ನು ಅಧಿಕಾರಕ್ಕೆ ತರೋದ್ರಲ್ಲಿ ತಾವೇನು ಕೇಳಿದ್ರಿ ಇವಾಗ ಟಿ ಪಿ ಜೆಡ್ ಪಿಗಳೊಂದು, ಆದರೆ ಆ ಟಿ ಪಿ ಜೆಡ್ ಪಿಗಳು ಚುನಾವಣೆಗಳು ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಅವರು ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಹೌದು, ಯಾ ಅವರು ಯಾವುದೇ ಕಾರಣಕ್ಕೂ ಕಾರ್ಯಕರ್ತರನ್ನು ಬಿಟ್ಕೊಡಲ್ಲ, ಸಕ್ರಿಯವಾಗಿ ಪಾಲ್ಗೊಳ್ತಾರೆ, ಸಕ್ರಿಯವಾಗಿ ಪಾ ಕಾಂಗ್ರೆಸ್ ಪಕ್ಷವನ್ನು ಕಟ್ತಾರೆ. ಏನು ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದ್ರಲ್ಲಿ ಅವರ ಪಾಲು ಇರ್ತದೆ. ಎಲ್ಲ ಕಾರ್ಯಕರ್ತರು, ಎಲ್ಲ ಎಲ್ಲ ಕಾಂಗ್ರೆಸ್ ಮುಖಂಡರು, ಶಾ ಶಾಸಕರು, ಕಾಂಗ್ರೆಸ್ಸಿನ ನಮ್ಮ ಜಿಲ್ಲೆಯಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರೇನಿದ್ದಾರೆ, ಹಾಲಿ ಶಾಸಕರು, ಅವರೆಲ್ಲ ಅವರ ಹತ್ರ ಒಳ್ಳೆಯ ಒಡನಾಟ ಇಟ್ಕೊಂಡಿದ್ದಾರೆ.
ಕಾಂಗ್ರೆಸ್ ಪಾರ್ಟಿ ಕಿ.
ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಸಂಘಟನೆ ಮಾಡಿ ಎಲ್ಲ ಟಿ ಪಿ ಜೆಡ್ ಪಿಗಳಲ್ಲಿರ್ಬೋದು, ಮುಂಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಅವರು ದುಡಿದು ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಮತ್ತೆ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ತರೋದ್ರಲ್ಲಿ ಅವರ ಶ್ರಮ ಇರ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.